ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯ ಒಳಗೆ ಗಾಂಧಿ ಅನ್ನುವಂತಹ ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಗಾಂಧಿ ಮತ್ತು ಗಾಂಧಿಯ ತಾಯಿ ಇಬ್ಬರೂ ಕೂಡ ತನ್ನೂರಿಗೆ ಹತ್ತಿರವಾಗಿರುವಂತಹ ಆಸ್ಪತ್ರೆಗೆ ಬರುವಂತಹದ್ದು, ಅಲ್ಲಿ ನಡೆಯುವಂತಹ ಒಂದಷ್ಟು ಅಹಿತಕರ ಘಟನೆಗಳು, ಕೊನೆಗೆ ಅಲ್ಲಿನ ವೈದ್ಯಾಧಿಕಾರಿ ಗಾಂಧಿಯನ್ನು ಪರೀಕ್ಷೆ ಮಾಡಿದ ನಂತರದಲ್ಲಿ ಆತನಿಗಿರಬಹುದಾದಂತಹ ಕಾಯಿಲೆಗಳನ್ನು ಪತ್ತೆ ಹಚ್ಚಿ ಆತನ ಕಾಯಿಲೆಯನ್ನು ಗುಣಮುಖ ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಆಗೋದಿಲ್ಲ, ಜಿಲ್ಲಾ ಆಸ್ಪತ್ರೆಗೆ ಹೋಗಬೇಕು ಅಂತ ಹೇಳಿ ವಿವರಗಳನ್ನು ಗಾಂಧಿ ತಾಯಿಯ ಕೈಗಿಟ್ಟು ಗಾಂಧಿಗೆ ಗುಳಿಗೆಯನ್ನು ನುಂಗಿಸುವವರೆಗೆ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯ ಒಳಗೆ ಅದರ ಮುಂದುವರಿದ ಭಾಗವನ್ನು ತಿಳ್ಕೊಳ್ತಾ ಹೋಗೋಣ. ಮೊಮ್ಮಗನ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನೋದನ್ನು ತಾತ ಕರಿಸಿದ್ದೇಗೌಡನಿಗೆ ಯಾರೂ ಕೂಡ ಹೇಳ್ಕೊಡ್ಬೇಕಾಗಿರ್ಲಿಲ್ವಂತೆ. ತಾತ ಕರಿಸಿದ್ದೇಗೌಡ ಮೊಮ್ಮಗ ಗಾಂಧಿಗೆ ಹೆಸರು ಕಟ್ಟಿದ್ದೇ ಒಂದು ಮರೆಯಲಾಗದ ಘಟನೆ ಅಂತೆ. ಕರಿಸಿದ್ದೇಗೌಡ ಸುಮಾರು 15 ವರ್ಷಗಳ ಹಿಂದಿನ ಮಾತು ಅಂತ ಹೇಳಿ ನೆನಪಿಸ್ಕೊಳ್ತಾನೆ ಅದನ್ನು. ಹೊಲ ಉತ್ತು ಸಾಕಾಗಿ ಅಳಿಯ ಮತ್ತು ಮಾವ ಇಬ್ಬರೂ ಕೂಡ, ಬುಕ್ಕೇಗೌಡ ಅಂತ ಹೇಳಿ ಗಾಂಧಿಯ ತಂದೆ ಹೆಸರು, ಹೊತ್ತು ಮುಳುಗಿದ ಮೇಲೆ ಇಬ್ಬರೂ ಕೂಡ ಬಂದಾಗ ಮೊರದ ತುಂಬ ರಗರಗ ಉರಿಯುತ್ತಾ ಮೊಮ್ಮಗು ಮಲಗಿತ್ತಂತೆ. ಅಂದರೆ ಗಾಂಧಿ ಮಲಗಿರ್ತಾನೆ, ಚಿಕ್ಕ ಮಗು ಇನ್ನು ಮೊರದ ತುಂಬ ಮೊಮ್ಮಗು ಮಲಗಿತ್ತು ಅನ್ನುವಂತಹದ್ದು ಆ ಮಗುವಿನ ದೈಹಿಕ ಗಾತ್ರವನ್ನು ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಗುಂಡು ಗುಂಡಾಗಿತ್ತು ಮಗು ಅನ್ನುವಂತಹದ್ದು. ಮೊಮ್ಮಗುವನ್ನು ನೋಡ್ತಿದ್ದ ಹಾಗೇನೆ ಕರಿಸಿದ್ದೇಗೌಡ ಹಿಗ್ಗಿ ಹೀರೆಕಾಯಿ ಆಗ್ತಾನಂತೆ. ತನ್ನ ಮೊಮ್ಮಗನ ಅಗಲವಾದಂತಹ ಕಿವಿಗಳನ್ನು ನೋಡಿ ಆನಂದ ಪಟ್ಕೊಳ್ತಾನೆ. ತಕ್ಷಣವೇ ಜೋಯಿಸರ ಮನೆಗೆ ಬರ್ತಾನೆ. ಜೋಯಿಸರು ಮಗು ತುಂಬ ಒಳ್ಳೆ ಕಾಲದಲ್ಲಿ ಹುಟ್ಟಿದೆಯಪ್ಪ ಅಂತ ಹೇಳಿ ಲೆಕ್ಕಾಚಾರವನ್ನು ಹಾಕಿ ಹೇಳ್ತಾರೆ. ಮಗುವಿನ ಕಿವಿ ಅಗಲ ಆಗಿರೋ ಕಾರಣದಿಂದನೂ ಮತ್ತು ಕರಿಸಿದ್ದೇಗೌಡ ಬಹಳ ವರ್ಷಗಳ ಹಿಂದೆ ಶಿವಪುರಕ್ಕೆ ಹೋಗಿ, ಈ ಶಿವಪುರ ಅನ್ನುವಂತಹದ್ದು ನಿಮಗೆ ನೆನಪಿರಬೇಕು, ಐತಿಹಾಸಿಕ ಘಟನೆಯೊಂದು ಘಟಿಸಿದ ಸ್ಥಳ, ಶಿವಪುರದ ಧ್ವಜ ಸತ್ಯಾಗ್ರಹ ನೆನಪಿರಬೇಕು. ಅಂತಹ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ಖುದ್ದಾಗಿ ದರ್ಶನ ಪಡೆದು ಬಂದಂತಹವನು ಸುತ್ತಮುತ್ತಲಿಗೆ ಕರಿಸಿದ್ದೇಗೌಡ ಒಬ್ಬನೇ ಆಗಿರ್ತಾನಾದ್ರಿಂದ ಮಗುವಿಗೆ ಮಹಾತ್ಮ ಗಾಂಧಿ ಅಂತ ಹೇಳಿ ಹೆಸರಿಡಬೇಕು ಅಂತ ಹೇಳಿ ತೀರ್ಮಾನವನ್ನು ಜೋಯಿಸರು ಹೇಳ್ತಾರೆ. ಕರಿಸಿದ್ದೇಗೌಡ ಎಷ್ಟು ಮುಗ್ಧ ಅಂತಂದರೆ, ಮಹಾತ್ಮ ಗಾಂಧೀಜಿಯವರೇ ಮತ್ತೆ ಜನ್ಮ ಪಡೆದು ನಿನ್ನ ಮಗಳ ಗರ್ಭದಲ್ಲಿ ಜನಿಸಿದ್ದಾರೆ ಅಂತ ಹೇಳಿದರೂ ಕೂಡ ಅದನ್ನೂ ನಂಬಿಬಿಡ್ತಿದ್ನಂತೆ. ಜೋಯಿಸರು ಹೇಗೆ ಹೇಳ್ತಾರೋ ಅದೇ ರೀತಿಯಾಗಿ ಮಾಡ್ತಾನೆ ಕರಿಸಿದ್ದೇಗೌಡ. ತನ್ನ ಮೊಮ್ಮಗುವಿಗೆ ಮಹಾತ್ಮ ಗಾಂಧಿ ಅಂತ ಹೇಳಿ ಹೆಸರಿಡ್ತಾನೆ. ಕರಿಸಿದ್ದೇಗೌಡನಿಗೆ ಆಸ್ತಿ ಅಂತ ಹೇಳಿ ಇದ್ದಿದ್ದು 2 ಎಕರೆ ಹೊಲ, ಒಂದು ಮನೆ. ಇತ್ತೀಚೆಗೆ ಈ ಹೊಲದಲ್ಲಿ 1 ಎಕರೆಯನ್ನು ಬಡವರಿಗೆ ಮನೆ ಕಟ್ಟಿಕೊಳ್ಳೋದಕ್ಕೆ ಅಂತ ಹೇಳಿ ಹಂಚೋದಕ್ಕೆ ಸರ್ಕಾರ ವಶಪಡಿಸ್ಕೊಂಡ್ಬಿಟ್ಟಿರುತ್ತೆ. ಇದು ಕರಿಸಿದ್ದೇಗೌಡನಿಗೆ ತನ್ನ ಅಳಿಯ ಸತ್ತದ್ದಕ್ಕಿಂತಲೂ ಕೂಡ ತೀವ್ರ ಚಿಂತೆಗೆ ಗುರಿ ಮಾಡಿರುತ್ತಂತೆ.
ಅದಕ್ಕೆ ಕಾರಣವೂ ಇದೆ. ಸರ್ಕಾರ ವಶಪಡಿಸಿಕೊಂಡಿದ್ದಂತಹ 1 ಎಕರೆ ಭೂಮಿ ಏನಿತ್ತು, ಅಲ್ಲಿ ಹೆಚ್ಚಾಗಿ ಫಲ ಬಿಡ್ತಿದ್ದಂತಹ ಹಲಸಿನ ಮರವನ್ನು ಕಡಿದುಕೊಳ್ಬೇಕೋ ಬೇಡವೋ ಅನ್ನೋಂತಹ ಜಿಜ್ಞಾಸೆಯಲ್ಲಿ ಕರಿಸಿದ್ದೇಗೌಡ ಇರ್ತಾನೆ. ಈಗಾಗಲೇ ಅದು ಸರ್ಕಾರಿ ಜಮೀನಿಗೆ ಹೋಗ್ಬಿಟ್ಟಿದೆ, ಏನು ಮಾಡೋದು, ಮರವನ್ನು ಕಡ್ಕೋಬೇಕಾ ಬೇಡವಾ ಅನ್ನೋಂತಹ ಚಿಂತನೆಯನ್ನು ನಡೆಸ್ತಾ ಇರ್ತಾನೆ. ಈ ಮಧ್ಯೆನೇ ಮೊಮ್ಮಗನ ಆರೋಗ್ಯ ಹದಗೆಟ್ಟಿರುತ್ತೆ. ಆ ಕಾರಣದಿಂದಾಗಿಯೇ ಕರಿಸಿದ್ದೇಗೌಡ ಮೊಮ್ಮಗನ ಆರೋಗ್ಯದ ಕಡೆಗೆ ಅಷ್ಟು ಗಮನವನ್ನು ಕೊಟ್ಟಿರಲಿಲ್ವಂತೆ. ಈ ಕಡೆ ಮಗಳು ವೈದ್ಯರು ಬರೆದು ಕೊಟ್ಟಿರೋಂತಹ ಚೀಟಿಯನ್ನು ಕೊಟ್ಟು ಗಾಂಧಿಯನ್ನು ದೊಡ್ಡಾಸ್ಪತ್ರೆಗೆ ಸೇರಿಸ್ಬೇಕಂತೆ ಅಂತ ಹೇಳಿದಾಗ ಕರಿಸಿದ್ದೇಗೌಡನಿಗೆ ಎದೆ ಒಮ್ಮೆಲೆ ದಸಕ್ಕೆಂದ ಆಗಾಗಿತ್ತು. ಅಂದರೆ ಆಘಾತವಾಗತ್ತೆ ಆತನಿಗೆ. ದೊಡ್ಡಾಸ್ಪತ್ರೆ ಅಂತಂದರೆ ಜಿಲ್ಲಾ ಆಸ್ಪತ್ರೆ ಅಂತ ಹೇಳಿ ಅರ್ಥ. ಮಾರನೇ ದಿನ ಇಡೀ ಸಂಸಾರವೇ ಬಸ್ನಲ್ಲಿ ಅಷ್ಟೋ ಇಷ್ಟೋ ಇದ್ದ ಪುಡಿಗಂಟನ್ನು ತೆಗೆದುಕೊಂಡು ದೊಡ್ಡಾಸ್ಪತ್ರೆ ಇರುವಂತಹ ತಮ್ಮ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಪ್ರಯಾಣ, ಪಯಣ, ತತ್ಸಮ ತದ್ಭವ ಪದ ನೆನಪಿರಲಿ. ಅವರೆಲ್ಲರೂ ಆಸ್ಪತ್ರೆಗೆ ಬರುವ ವೇಳೆಗೆ ಮಧ್ಯಾಹ್ನ ಆಗಿರುತ್ತೆ. ಹೊರರೋಗಿಗಳನ್ನು ಪರೀಕ್ಷೆ ಮಾಡುವಂತಹ ವಿಭಾಗದಲ್ಲಿ ರೋಗಿಗಳ ಹೆಸರನ್ನು ದಾಖಲು ಮಾಡಿಕೊಂಡು ಚೀಟಿಯನ್ನು ಕೊಟ್ಟು ವೈದ್ಯರ ಬಳಿಗೆ ಕಳಿಸುವಂತಹ ಗುಮಾಸ್ತರಿಗೆ ತಮ್ಮ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೊಟ್ಟಿದ್ದಂತಹ ಗಾಂಧಿ ಆರೋಗ್ಯದ ಮಾಹಿತಿ ಇದ್ದಂತಹ ಕಾಗದವನ್ನು ಕೊಡ್ತಾರೆ. ಗುಮಾಸ್ತ ಎಲ್ಲವನ್ನ ಓದಿ ನೋಡ್ತಾನೆ. ರೋಗಿಯ ಹೆಸರನ್ನು 2-3 ಸಾರಿ ಓದಿ ಏನೋ ಅನುಮಾನ ಬಂದವನಂತೆ ಕರಿಸಿದ್ದೇಗೌಡನ ಕಡೆಗೆ ಒಮ್ಮೆ ನೋಡ್ತಾನೆ. ಆತನನ್ನು ಪ್ರಶ್ನೆ ಮಾಡ್ತಾನೆ, ಯಾರನ್ನು ತೋರಿಸೋದಕ್ಕೆ ಕರ್ಕೊಂಡು ಬಂದಿರೋದು ಅಂತ ಹೇಳಿ. ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ತೋರಿಸ್ಬೇಕು ಅಂತ ಹೇಳಂತಾನೆ. ಓಹೋ, ಇವನ ಹೆಸರು ಮಹಾಂತೇಗೌಡ ಅಂತ ಅಲ್ವೇ, ನಿಮ್ಮ ಡಾಕ್ಟ್ರು ಇವನ್ನ ಮಹಾತ್ಮ ಗಾಂಧಿ ಅಂತ ಬರೆದ್ಬಿಟ್ಟವರಲ್ಲ ಎಂದು ನಕ್ಕ. ಅಂದರೆ ಆ ಗುಮಾಸ್ತ ಏನೋ ಹೆಸರನ್ನ ಹೇಗೋ ಬರೆದಿದ್ದಾರೆ ಅಂತ ಅಂದ್ಕೊಳ್ತಾನೆ. ಕರಿಸಿದ್ದೇಗೌಡ ಸುಮ್ಮನಿರೋದಿಲ್ಲ, ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾನೆ. ಇಲ್ಲ ಇಲ್ಲ, ಬರ್ದಿರೋದು ಸರಿಯಾಗೇ ಅದೇ ಸ್ವಾಮಿ, ಇವನ ಹೆಸರು ಮಹಾತ್ಮ ಗಾಂಧಿ ಅಂತಲೇ ಅಂತ ಹೇಳ್ತಾನೆ. ಗುಮಾಸ್ತ ಬಿಟ್ ಬಾಯಿ ಬಿಟ್ಕೊಂಡೇ ಮಹಾತ್ಮ ಗಾಂಧಿಯನ್ನು ನೋಡ್ತಾನಂತೆ. ಅಂದರೆ ಆಶ್ಚರ್ಯಚಕಿತನಾಗಿ ಮಹಾತ್ಮ ಗಾಂಧಿಯನ್ನು ನೋಡ್ತಾನೆ. ಸರಿಯಪ್ಪ, ತಗೋ ಚೀಟಿ ಅಂದವನೇ ಹಳೆಯ ಕಾಗದದ ಜೊತೆಗೊಂದು ಹೊಸ ಚೀಟಿಯನ್ನು ಕೊಡ್ತಾನೆ. ಆ ಕಡೆಗೆ ಹೋಗು ಅಂತ ಹೇಳಿ ತೋರಿಸ್ತಾನೆ. ಅಲ್ಲಿ ಮತ್ತೊಬ್ಬ ವ್ಯಕ್ತಿ ಇರ್ತಾನೆ. ಇಲ್ಲಿ ಅವನು ಕೊಟ್ಟಂತಹ ಕಾಗದಗಳನ್ನು ಮತ್ತು ಇನ್ನೂ ಅನೇಕ ಹೊರರೋಗಿಗಳು ಕೊಟ್ಟ ಕಾಗದಗಳನ್ನು ತೆಗೆದುಕೊಂಡು ಒಳಗೆ ಹೋಗಿ ಒಂದು ದೊಡ್ಡ ಮೇಜಿನ ಸುತ್ತ ಕುರ್ಚಿಗಳಲ್ಲಿ ಕುಳಿತಿದ್ದಂತಹ ವೈದ್ಯರ ಗುಂಪಿನ ಮುಂದೆ ಇಟ್ಟು ಬರ್ತಾನೆ. ಮಹಾತ್ಮ ಗಾಂಧಿಯ ಸರದಿಯೂ ಕೂಡ ಬರುತ್ತೆ. ಆತನ ಸರದಿ ಬಂದಾಗ ವೈದ್ಯರ ಗುಂಪು ಗಹಗಹಿಸಿತು. ಗಹಗಹಿಸು ಅಂತಂದ್ರೆ ಜೋರಾಗಿ ನಗುವಂಥದ್ದು ಅಂತ.
ಜೋರಾಗಿ ಕೂಗಿ ಕರೀತಾರೆ, ಯಾರಪ್ಪ ಮಹಾತ್ಮ ಗಾಂಧಿ, ಕರ್ಕೊಂಡು ಬಂದೆ ಸ್ವಾಮಿ, ಇಲ್ಲವನೇ ಅಂಥೇಳಿ ಕರಿಸಿದ್ದೇಗೌಡ ತನ್ನ ಮೊಮ್ಮಗನನ್ನು ಕರೆದುಕೊಂಡು ಒಳಗೋಗ್ತಾನೆ. ನಿಂಗಮ್ಮ ಮತ್ತು ಪೆದ್ದಿ ಇಬ್ಬರೂ ಕೂಡ ಹೊರಗಡೆನೆ ಜವಾನ ತಡೆದ ಕಾರಣದಿಂದಾಗಿ ನಿಂತ್ಕೊಳ್ತಾರೆ. ಕರಿಸಿದ್ದೇಗೌಡ ತಮ್ಮ ಮುಂದೆ ಕರೆದು ತಂದು ನಿಲ್ಲಿಸಿದ ವ್ಯಕ್ತಿಯನ್ನು ವೈದ್ಯ ಮಹಾಶಯರುಗಳೆಲ್ಲ ಒಂದು ವಿಚಿತ್ರವಾದ ಕಾಯಿಲೆಯನ್ನು ಪತ್ತೆ ಹಚ್ಚಿದಾಗಲೂ ಅಥವಾ ಕ್ಯಾನ್ಸರ್ಗೆ ಔಷಧಿಯನ್ನು ಕಂಡು ಹಿಡಿದಾಗಲೂ ಆಗೋಷ್ಟು ವಿಸ್ಮಯದಂತೆಯೇ ನೋಡ್ತಾರೆ, ಆಶ್ಚರ್ಯಚಿತ್ತದಿಂದ ನೋಡ್ತಾರೆ. ಮಹಾತ್ಮ ಗಾಂಧಿ ಎಂದು ಕರೆಯಲ್ಪಡುವಂತಹ ಆ ವ್ಯಕ್ತಿಯನ್ನು ಕಂಡು ಅವರಿಗೆ ಅದೇಕೋ ನಗಬೇಕೋ ಅಳಬೇಕೋ ಅಥವಾ ನಂಬದಿರುವಂಥ ಒಂದು ಸ್ಥಿತಿಯಲ್ಲೇ ಇದ್ದು ಬಿಡಬೇಕೋ ಏನೂ ತೋಚದೆ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗೋಕೆ ಹೇಳ್ತಾರೆ. ಪರೀಕ್ಷೆಯನ್ನು ಮಾಡಿ ಕರಿಸಿದ್ದೇಗೌಡನನ್ನು ಕರೆದು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ, ಔಷಧಿಗಳೆಲ್ಲಾನು ಬರೆದು ಕೊಡ್ತೀವಿ, ತಗೋ, ಹೇಗೆ ಸೇವಿಸಬೇಕು ಅನ್ನೋದು ಹೇಳ್ತೀವಿ, ಹಾಗೆ ಕೊಡು, ಸ್ವಲ್ಪ ಹುಷಾರಾಗುತ್ತೆ ಅಂದರು ಅಂತ ಹೇಳ್ತಾರೆ. ಕರಿಸಿದ್ದೇಗೌಡನಿಗೆ ಕತ್ತನ್ನು ಹಿಡಿದು ನೀರಿಗೆ ಅದುಮಿದಂತಾಗುತ್ತಂತೆ, ಅಂದರೆ ಉಸಿರು ಕಟ್ಟಿದಂತಾಗುತ್ತೆ ಅಂತ. ವೈದ್ಯರು ಹೇಳಿದಂತಹ ಮಾತು ಇದೆಯಲ್ಲ, ಅದನ್ನು ತುಂಬ ಸೂಕ್ಷ್ಮವಾಗಿ ಅರ್ಥೈಸ್ಕೊಳ್ತಾನೆ ಕರಿಸಿದ್ದೇಗೌಡ. ಡಾಕ್ಟರ್ ಹೇಳಿದ ಒಂದೇ ಮಾತು, ಸ್ವಲ್ಪ ಹುಷಾರಾಗುತ್ತೆ ಅನ್ನುವಂತಹ ಅವರ ಮಾತಿನಿಂದಲೇ ತನ್ನ ಮೊಮ್ಮಗನಿಗಾಗಿರಬಹುದಾದಂತಹ ಚಿಂತಾಜನಕ ಸ್ಥಿತಿಯನ್ನು, ಆರೋಗ್ಯದ ತೊಂದರೆಯ ಗಂಭೀರತೆಯನ್ನು ಆತ ಅರ್ಥ ಮಾಡ್ಕೊಳ್ತಾನೆ. ಮುಂದುವರಿದು ಡಾಕ್ಟರ್ಗೆ ನಿವೇದನೆಯನ್ನು ಮಾಡ್ಕೊಳ್ತಾನೆ, ನಿಮ್ಮ ದಮ್ಮಯ್ಯ ಏನೋ ನನ್ನ ಮೊಮ್ಮಗನ್ನ ಕಾಪಾಡಿ, ಇಲ್ಲೇ ವಸಿದಿನ ಇಟ್ಕೊಂಡು ಉಳಿಸಿಕೊಡಿ, ನೀವಿವನಿಗೆ ಮಾಡೋ ಉಪಕಾರ ಈ ನನ್ನಪ್ಪನಿಗೆ ಮಾಡೋ ಉಪಕಾರ ಅಂತ ತಿಳ್ಕೊಳ್ಳಿ, ನಿಮಗೆ ಪುಣ್ಯ ಬರುತ್ತೆ ಅಂಥೇಳಿ ಅಲ್ಲೇ ನೇತು ಹಾಕಿದಂತಹ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಕೈ ಜೋಡಿಸಿ ಕಣ್ಣೀರು ಹಾಕ್ತಾನೆ, ನಮಸ್ಕಾರ ಮಾಡ್ತಾ ನಿಂತು ಬಿಡ್ತಾನೆ ಕರಿಸಿದ್ದೇಗೌಡ. ವೈದ್ಯರು ಮರು ಮಾತಾಡೋದಿಲ್ಲ. ಚೀಟಿಯಲ್ಲಿ ಬರೆದು ಗಂಡಸರ ವಾರ್ಡ್ನಲ್ಲಿ ಮಹಾತ್ಮ ಗಾಂಧಿಯನ್ನು ಸೇರಿಸೋದು ಅಂತ ಹೇಳಿ ಬರೆದ್ಬಿಟ್ಟು ಕೊಡ್ತಾರೆ. ಒಬ್ಬ ಜವಾನನನ್ನು ಕರೆದು ಜೊತೆಯಲ್ಲಿ ಕಳಿಸ್ತಾರೆ. ಈ ಭಾಗದಲ್ಲಿ ನಡೆಯುವಂತಹ ಅಷ್ಟೂ ಘಟನೆ ವೈದ್ಯ ವ್ಯವಸ್ಥೆಯ ಒಳಗೆ ಇರುವಂತಹ ಒಂದು ರೀತಿಯಾದಂತಹ ಅಸಡ್ಡೆಯ ಮತ್ತು ಉದಾಸೀನದ ವ್ಯವಸ್ಥೆಯನ್ನು ಅಷ್ಟೇ ಉದಾಸೀನವಾಗಿ ಚಿತ್ರಿಸ್ತಾ ಇರುವಂತಹದ್ದನ್ನು ಕಾಣಬಹುದು. ಅಂದರೆ ಅಲ್ಲಿ ನಡೆಯುವಂತಹ ಸಂಭಾಷಣೆಗಳು, ಕೊಡುವಂತಹ ಪ್ರತ್ಯುತ್ತರಗಳೆಲ್ಲವೂ ಕೂಡ ಆ ಉದಾಸೀನತೆ, ನಿರ್ಲಕ್ಷ್ಯ ಧೋರಣೆಗೆ ಹಿಡಿದ ಕೈಗನ್ನಡಿಯಾಗಿಯೇ ನಿಲ್ಲುತ್ತೆ. ಹೃದಯ ಮತ್ತು ಮೂತ್ರಪಿಂಡಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದೆ ಅಂತ ಗೊತ್ತಾದಾಗ್ಯೂ ಕೂಡ ವೈದ್ಯರು ಹೇಳುವಂತಹ ಮಾತುಗಳು, ಒಂದಷ್ಟು ಔಷಧಿಗಳನ್ನು ಬರ್ಕೊಡ್ತೀನಿ ತಗೋ, ಸ್ವಲ್ಪ ಹುಷಾರಾಗುತ್ತೆ ಅನ್ನುವಂತಹ ಆ ಮಾತಿನಲ್ಲಿನೇ ಸಂವೇದನಾಶೀಲತೆಯ ಕೊರತೆ ಅಲ್ಲಿನ ವೈದ್ಯರಲ್ಲಿರುವಂತಹದ್ದನ್ನು ಗಮನಿಸಬಹುದು. ಸರಿ, ವಾರ್ಡಿಗೆ ಸೇರಿಸೋದಕ್ಕೆ ಹೇಳಿದ ನಂತರದಲ್ಲಿ ಮಹಾತ್ಮ ಗಾಂಧಿಯನ್ನು 30 ಜನರು ಇರಬೇಕಾದಂತಹ ವಾರ್ಡ್ನಲ್ಲಿ 60 ಜನರಿರುವ ಕಡೆ ನೆಲದ ಮೇಲೆ ಒಂದು ಹಾಸಿಗೆ ಕೊಟ್ಟು ಹಾಕ್ತಾರೆ. ಅಂದರೆ ಇದು ಸರ್ಕಾರಿ ಆಸ್ಪತ್ರೆಗಳ ಅವ್ಯವಸ್ಥೆಗೆ ಹಿಡಿದಂತಹ ಕೈಗನ್ನಡಿ. ವಾರ್ಡಿಗೆ ಹಾಕಿದ ನಂತರದಲ್ಲಿ ಎಕ್ಸ್ರೇ ಪರೀಕ್ಷೆಯನ್ನು, ತೊಂಟೆ ಪರೀಕ್ಷೆಗಳ ಜೊತೆಗೆ, ತೊಂಟೆ ಪರೀಕ್ಷೆ ಅಂದರೆ ಕಫದ ಪರೀಕ್ಷೆ ಅಂತ ಹೇಳಿ, ಆ ಪರೀಕ್ಷೆಗಳ ಜೊತೆಗೆ ಔಷಧೋಪಚಾರ ಕೂಡ ನಡೆಯುತ್ತೆ. ವೈದ್ಯರು ಬರೆದುಕೊಟ್ಟಿರುವಂತಹ ಔಷಧಿಗಳನ್ನು ತಂದು ಕೊಡೋದಕ್ಕೆ 3 ದಿವಸಕ್ಕೆ ಕರಿಸಿದ್ದೇಗೌಡನ ಆ ಪುಟ್ಟ ಗಂಟೇನಿತ್ತು ಅದು ಕರಗಿ ಹೋಗುತ್ತೆ. ಪುಟ್ಟ ಗಂಟು ಕರಗಿ ಹೋಗೋದು ಅಂತಂದರೆ ಆತ ತಂದಿದ್ದಂತಹ ಹಣವೆಲ್ಲವೂ ಕೂಡ ಖಾಲಿಯಾಗುತ್ತೆ. 4ನೇ ದಿನ ತನ್ನ ಅವ್ವ ನಿಂಗಮ್ಮ ತನ್ನ ತಂಗಿ ಕಿವಿ ಮತ್ತು ತನ್ನ ಕಿವಿಯ ಓಲೆಗಳನ್ನು ಬಿಚ್ಕೊಡ್ತಾ ಇರುವಂತಹದ್ದನ್ನು ನೋಡ್ತಾನೆ ಕರಿಸಿದ್ದೇಗೌಡ. ಅಂದರೆ ಅಮ್ಮ ಮಗಳಿಬ್ಬರೂ ಕೂಡ ತಾವು ಹಾಕ್ಕೊಂಡಿದ್ದಂತಹ ಒಡವೆಯನ್ನು ಬಿಚ್ಕೊಡ್ತಾ ಇದ್ದಾರೆ. ಅದನ್ನು ನೋಡಿದಂತಹ ಗಾಂಧಿಗೆ ಅರಿವಾಗುತ್ತೆ ಅವ್ರು ಯಾಕೆ ಹಾಗೆ ಮಾಡ್ತಿದ್ದಾರೆ ಅಂತ ಹೇಳಿ. ತಾನು ತನ್ನ ಅಯ್ಯನನ್ನು ಕರೀತಾನೆ. ಕರೆದ್ಬಿಟ್ಟು ಹೇಳ್ತಾನೆ, ಅಯ್ಯ ನನ್ನ ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರಹ ಇದ್ದಂಗಾಯ್ತದೆ, ನೀನು ಇಲ್ಲಿ ಇಷ್ಟೊಂದೆಲ್ಲ ತೊಂದರೆ ತಗೋಬೇಡ, ನನ್ನ ಹಣೆ ಬರಹ ಏನಿದೆ ಅದು ಇದ್ದಂಗಾಗಲಿ, ಮೊದಲು ನನ್ನನ್ನು ಊರಿಗೆ ಕರ್ಕೊಂಡು ಹೋಗು ಅಂತ ಅಂತಾನೆ ಗಾಂಧಿ. ಕರಿಸಿದ್ದೇಗೌಡನಿಗೆ ದುಃಖ ಆಗುತ್ತೆ. ಆತ ಹೇಳ್ತಾನೆ, ಹಂಗೆಲ್ಲ ಮಾತಾಡಬೇಡ, ನಾನು ಇನ್ನೂ ಬದುಕಿವ್ ಕಣ್ಲ ಮಗ, ನಿನ್ನ ಉಳಿಸ್ಕೋತೀನಿ ಅಂತ ಹೇಳಿ ಆ ಅಜ್ಜ ಹೇಳ್ತಾನೆ. ಅಂದರೆ ಅಜ್ಜನಿಗೆ ಗಾಂಧಿ ಬಗೆಗೆ ಇದ್ದಂತಹ ಪ್ರೀತಿಯನ್ನು ನಾವು ಈ ಮಾತುಗಳಲ್ಲಿ ಕಾಣಬಹುದು. ಹಾಗೆಯೇ ಅಜ್ಜನ ಬಗೆಗೆ ಮತ್ತು ತನ್ನ ತಾಯಿ ತಂಗಿಯ ಬಗೆಗೆ ಇದ್ದಂತಹ ಕಾಳಜಿಯನ್ನು ಗಾಂಧಿಯ ಮಾತುಗಳಲ್ಲೂ ಕೂಡ ಕಾಣಬಹುದು. ತನ್ನ ಮೇಲೆ ಅಯ್ಯ ಇಟ್ಕೊಂಡಿರುವಂತಹ ಪ್ರೀತಿಯನ್ನು ನೋಡಿ ಗಾಂಧಿಗೆ ಅಳು ಒಳಗಿನಿಂದ ಒದ್ದುಕೊಂಡು ಬರುತ್ತಂತೆ, ಗುದ್ದುಕೊಂಡು ಬರುತ್ತಂತೆ. ಅಂದರೆ ಅಷ್ಟು ಬೇಗ ಆತ ಅಳ್ಲಿಕ್ಕೆ ಶುರು ಮಾಡ್ತಾನೆ. ತನ್ನ ಪ್ರೀತಿಯ ಅಯ್ಯನ ತೊಡೆ ಮೇಲೆ ತಲೆಯನ್ನು ಇಟ್ಕೊಂಡು ದೃಷ್ಟಿಗೆ ದೃಷ್ಟಿಯನ್ನು ಸೇರಿಸಿ ಹೇಳ್ತಾನೆ, ಅಯ್ಯ ನಾನು ಸತ್ತೋದ್ರೆ ನನ್ನ ನಮ್ಮ ಹಲಸಿನ ಮರದ ಬುಡದಲ್ಲೇ ಹಾಕಬೇಕು. ಒಂದು ವೇಳೆ ತಾನೇನಾದರೂ ತೀರ್ಕೊಂಡ್ರೆ ತನ್ನ ಶವ ಸಂಸ್ಕಾರವನ್ನು ಆ ಹಲಸಿನ ಮರದ ಬುಡದಲ್ಲಿಯೇ ಮಾಡಬೇಕು ಅಂತ ಹೇಳಿ ಗಾಂಧಿ ಹೇಳ್ತಾನೆ. ಕರಿಸಿದ್ದೇಗೌಡ ಆ ಮಾತನ್ನು ಕೇಳಿ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ನಿಂಗಕ್ಕ ಬುಡ್ತು ಅನ್ನು ಅಂತ ಹೇಳಿ ಗಾಂಧಿಯನ್ನು ಗದರಿಸ್ಕೊಳ್ತಾಳೆ. ಪದ್ದಿ ಅಳೋದಕ್ಕೆ ಶುರು ಮಾಡ್ತಾಳೆ, ಅಣ್ಣ ಅಣ್ಣ ಅಂತ ಹೇಳಿ. ಇಷ್ಟೆಲ್ಲ ಇರಬೇಕಾದ್ರೇ MD pass ಮಾಡಿರೋ ಅಂತಹ ದೊಡ್ಡ ಡಾಕ್ಟರ್ ಸಾಹೇಬರು ದಯಮಾಡಿಸ್ತಾರೆ. ಗಾಂಧಿಯನ್ನು ಒಮ್ಮೆ ಪರೀಕ್ಷೆಯನ್ನು ಮಾಡ್ತಾರೆ. ಪರೀಕ್ಷೆಯನ್ನು ಮಾಡಿದ ನಂತರದಲ್ಲಿ ಚೀಟಿಯಲ್ಲಿ ಔಷಧಿಯನ್ನು ಬರೆದು ಆದಷ್ಟು ಬೇಗ ತರಿಸ್ಬೇಕು ಅಂತ ಹೇಳಿ ಅಪ್ಪಣೆ ಮಾಡ್ತಾರೆ. ಬೇರೆ ರೋಗಿಗಳನ್ನು ನೋಡೋದಕ್ಕೆ ಅಂತ ಹೇಳಿ ಅವ್ರು ಹೊರಡ್ತಾರೆ. ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ತೆಗೆದುಕೊಂಡು ಊರಿಗೆ ಬಂದಂತಹ ಕರಿಸಿದ್ದೇಗೌಡ ಅದನ್ನು ಅಡ ಇಡೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಡ್ತಾನೆ. ಯಾರೂ ಒಪ್ಪೋದಿಲ್ಲ. ಸಾಲ ತಗೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ, ಎಲ್ಲೂ ಕೂಡ ಸಾಲನೂ ಸಿಗೋದಿಲ್ಲ.
ಕೊನೆಗೆ ಹಲಸಿನ ಮರ ಕೊಡೋದಾದರೆ ಕೊಂಡುಕೊಳ್ಳೋದಾಗಿ ಸುಳಿವು ಸಿಗುತ್ತೆ ಆತನಿಗೆ. ಸರಿ, 250 ರೂಪಾಯಿಗಳಿಗೆ ಹಲಸಿನ ಮರವನ್ನು ಮಾರಬೇಕಾದ್ರೆ 2 ದಿನಗಳೇ ಬೇಕಾಗುತ್ತೆ. ಹಣ ತಗೊಂಡಂತಹ ಕರಿಸಿದ್ದೇಗೌಡ ಬಸ್ ಹತ್ಕೊಂಡು ಆಸ್ಪತ್ರೆಯ ಬಳಿಗೆ ಬರ್ತಾನೆ. ಮಗಳು ನಿಂಗವ್ವ ಬಾಗ್ಲಲ್ಲೇ ಪದ್ದಿಯನ್ನು ನಿಲ್ಲಿಸ್ಕೊಂಡು ಅಳ್ತಾ ನಿಂತಿರ್ತಾಳೆ. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಅಂತ ಹೇಳಿ ಕೇಳೋದೇ ಇಲ್ಲ, ಬದಲು ಯಾವಾಗ ಜೀವ ಹೋಯ್ತು ಅಂತ ಹೇಳಿ ಕೇಳ್ತಾನೆ. ಅಂದರೆ ಅಷ್ಟು ಸೂಕ್ಷ್ಮಜ್ಞನಾಗಿದ್ದ ಕರಿಸಿದ್ದೇಗೌಡ ಅಲ್ಲಿನ ಸನ್ನಿವೇಶವನ್ನು ನೋಡಿನೇ ಏನಾಗಿರಬಹುದು ಅನ್ನೋದನ್ನು ಗ್ರಹಿಸ್ಕೊಂಡಿದ್ದ. ರಾತ್ರಿ ಸರೋತ್ತಿನಲ್ಲಿ ಹೆಣ್ಣಿನ ಮನೆಯಲ್ಲಿ ಮಲಗಿಸೋರೆ, ಯಾವಾಗ ಪ್ರಾಣ ಹೋಯಿತು ಅಂತಂದರೆ ರಾತ್ರಿ ಸರೋತ್ತಿನಲ್ಲಿ ಅಂತ ಹೇಳಿ ಹೇಳ್ತಾಳೆ. ಸರೋತ್ತು ಅಂತಂದರೆ ಅರ್ಧ ರಾತ್ರಿ ಅಂತ ಹೇಳಿ ಅರ್ಥ. ಹೆಣ್ಣಿನ ಮನೆಯಲ್ಲಿ ಮಲಗಿಸೋರೆ ಅಂದರೆ ಶವಾಗಾರದಲ್ಲಿ ಇಟ್ಟವ್ರೆ ಅಂತ ಹೇಳಿ ಅಳೋದಕ್ಕೆ ಪ್ರಾರಂಭಿಸಿದಂತಹ ಮಗಳನ್ನು ಕರಿಸಿದ್ದೇಗೌಡನೇ ಸಮಾಧಾನವನ್ನು ಮಾಡ್ತಾನೆ. ಮನುಷ್ಯರು ಸಾಯ್ದೆ ಕಲ್ಲು ಸತ್ತಾದ ಸುಮ್ಕಿರುಮಂತೆ, ಸಾವು ಮನುಷ್ಯರಿಗೆ ಬರದೆ ಕಲ್ಲಿಗೆ ಬರೋದಕ್ಕೆ ಸಾಧ್ಯವಾ, ಸುಮ್ಮನಿರು ಅಂತ ಹೇಳಿ ಸಮಾಧಾನವನ್ನು ಮಾಡಿ ಗಾಂಧಿಯ ಹೆಣವನ್ನು ಪಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆ ಹೆಜ್ಜೆ ಹಾಕ್ತಾನೆ. ಇಲ್ಲಿ ಗಾಂಧಿಯನ್ನು ಉಳಿಸ್ಕೊಳ್ಳಿಕ್ಕೆ ಕರಿಸಿದ್ದೇಗೌಡ ಮತ್ತು ನಿಂಗಮ್ಮ ಪಡುವಂತಹ ಪ್ರಯತ್ನ ಗಮನಾರ್ಹವಾದದ್ದು. ಅದ್ರ ಜೊತೆ ಜೊತೆಗೆ ಚಿಕಿತ್ಸೆಗೆ ಅಂತ ಹೇಳಿ ಆಸ್ಪತ್ರೆಗೆ ಹೋದಂತಹ ಮಹಾತ್ಮ ಗಾಂಧಿಯನ್ನು ಎಲ್ಲರೂ ಕೂಡ ಅವಮಾನಿಸುವಂತಹದ್ದು, ಆತ ಒಂದು ರೀತಿಯಾದಂಥ ಮಾಡಿಕೊಳ್ಳುವ ವಸ್ತುವಿನ ರೀತಿಯಲ್ಲಿ ಬಳಕೆಯಾಗುವಂತಹದ್ದು, ಆತನನ್ನು ನೋಡಿ ಎಲ್ಲರೂ ಕೂಡ ಗೇಲಿ ಮಾಡುವಂತಹ ಆ ವ್ಯವಸ್ಥೆ ಏನಿದೆ ಅದು ಅವರಲ್ಲಿ ಇಲ್ಲದೆ ಇರುವಂತಹ ಮಾನವೀಯ ಗುಣಗಳನ್ನು ಓದುಗನ ಕಣ್ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಜೊತೆ ಜೊತೆಗೆ ಉನ್ನತ ಸ್ಥಾನದಲ್ಲಿದ್ರೂ ಕೂಡ ಮಾನವೀಯ ಮೌಲ್ಯಗಳೇ ಇಲ್ಲದೆ ಇರುವಂತಹ ಅಲ್ಲಿನ ಅವ್ಯವಸ್ಥೆಯನ್ನು, ಅಂತಃಕರಣಹೀನ ಬದುಕನ್ನು ಅದು ಪ್ರದರ್ಶಿಸ್ತಾ ಇದೆ. ಹಾಗೆಯೇ ಬಡತನದ ಕಾರಣದಿಂದಾಗಿ ಪ್ರತಿಭಟಿಸಲಾಗದೇ ಇರುವಂತಹ ನಿಂಗಮ್ಮ ಮತ್ತು ಕರಿಸಿದ್ದೇಗೌಡರ ಪರಿಸ್ಥಿತಿಯನ್ನು ಕೂಡ ಅದು ಅಭಿವ್ಯಕ್ತಿಸ್ತಿದೆ. ಬಡವರಾದಂತಹವರು ವೈದ್ಯಕೀಯ ವ್ಯವಸ್ಥೆಯನ್ನು ಸರಿಯಾದ ಸಮಯಕ್ಕೆ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಕಾರಣದಿಂದಾಗಿಯೇ ಕೆಲವೊಮ್ಮೆ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಬೇಕಾದಂತಹ ಸನ್ನಿವೇಶಗಳು ಬರುತ್ತೆ ಅನ್ನುವಂತಹ ಹೃದಯ ವಿದ್ರಾವಕ ಸಂಗತಿಯನ್ನು ಈ ಗದ್ಯ ಭಾಗ ಓದುಗನ ಕಣ್ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯ ಧೋರಣೆಗಳು ಹೇಗೆ ಒಂದು ವ್ಯಕ್ತಿಯ, ಅಮಾಯಕ ವ್ಯಕ್ತಿಯ ಜೀವವನ್ನು, ಪ್ರಾಣವನ್ನು ಹರಣ ಮಾಡಬಹುದು ಅನ್ನೋದಕ್ಕೆ ಕೂಡ ಇಲ್ಲಿ ಉದಾಹರಣೆ ಸಿಗುತ್ತೆ. ಬಡವರು ಸೂಕ್ತ ಸೌಲಭ್ಯಗಳಿಂದ ವಂಚಿತರಾಗುವಂತಹದ್ದು, ಅದನ್ನು ಕೇಳಿ ಪಡೆದುಕೊಳ್ಳಲಾಗದಂತಹ ಅವರ ಅಸಹಾಯಕ ಪರಿಸ್ಥಿತಿಗಳು, ಇದೆಲ್ಲದರ ಚಿತ್ರಣವನ್ನು ಗಾಂಧಿ ಅನ್ನುವಂತಹ ಗದ್ಯ ಭಾಗ ಮಾಡಿಕೊಡುತ್ತೆ. ಇದಿಷ್ಟು ಗಾಂಧಿ ಅನ್ನುವಂತಹ ಗದ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಧನ್ಯವಾದಗಳು.